ಏ ನಡೀರಪ್ಪ ನೀವು ಖಾಲಿ ಮಾಡ್ರಪ್ಪ ಅಂತಾರೆ. ಅವೆಲ್ಲ ಅನ್ಸ್ಕೊಳಕ್ ರೈತರು ಯಾರು ಇದು ಮಾಡಲ್ಲ. ಇಕ್ಕಟ್ಟು ಗಾಡಿಗಳು ನಿಲ್ಸಕ್ಕಾಗಲ್ಲ. ಏ ನಡೀರ ತಿಳ್ರ ಗಾಡಿ ಅಂತಾರೆ. ಅಲ್ಲಿ ಅನಾನುಕೂಲ ಸಿರಾ ನಮಗೆ ಇಲ್ಲೇ ಆದ್ರೆ ಹೈವೇ ಟಚ್ ಇದೆ. ಈ ಕಡೆಯಿಂದ ತುಮಕೂರಿಂದಲೂ ಬರ್ಬೋದು, ಈ ಕಡೆ ಇದರಿಂದಲೂ ಬರ್ಬೋದು, ಪಟ್ನಾನಹಳ್ಳಿಯಿಂದ. ಅನೋ ಅನಾನುಕೂಲ ಏನೂ ಇಲ್ಲ ಸರ್ ಇಲ್ಲಿ.
ನೋಡಿ ಸರ್, ಈಗ ಆಲ್ರೆಡಿ ಮೂರು ಲಕ್ಷ ರೂಪಾಯಿ ಹೋಗ್ಬರೀ ನಾವು Tumakuru, Bengaluru K R market ಬಿಟ್ಟಿದ್ದೀವಿ.
ಇಲ್ಲಿ ಚಿಕ್ಕನಹಳ್ಳಿ
ಆದ್ರೆ ಇಲ್ಲಿ ನಮ್ಗೆ ಅನುಕೂಲತೆ ಇಲ್ದಿದ್ರಿಂದ ಬಿಟ್ಟಿದ್ದೀವಿ ಅಷ್ಟೇ.
ಹ್ಞೂ
ಇಲ್ಲಿ ಎಲ್ಲ ಹೊರಗಡೆ ಗಿರಾಕಿ ಬಂದು ಇಲ್ಲಿ ಹೋಲ್ಸೇಲ್ ಬಂದ್ರೆ ನಾವು ಇಲ್ಲಿಂದ ಬೆಂಗಳೂರು ತುಮಕೂರು ಯಾಕೆ ಹೋಗ್ಬೇಕು ಸರ್?
ಹ್ಞೂ
ನಮ್ಮ ನಾಗರಾಜ್ ಸರ್ ಅವರು ನಮ್ಗೆ ಏನೇನು ಬೇಕೋ ಅನುಕೂಲ ಅಂದರೆ ಇಲ್ಲಿ ಆ ಕಡೆಯಿಂದ ಬೇಡ, ಪ್ರಾಬ್ಲಮ್ ಆಗುತ್ತೆ, ಇಲ್ಲೊಂದು ಗೇಟ್ ಓಪನ್ ಮಾಡಿಸ್ಕೊಡಿ ಅಂದ್ವಿ.
Highway road
highway road touch ಆಗುತ್ತೆ ಇಲ್ಲಿ ಅಂತ ಅದು ಎಲ್ಲ ಮಾಡಿಸ್ಕೊಟ್ರು. ಇನ್ನು ನೀರಿನ ವ್ಯವಸ್ಥೆ ಸರಿಯಾಗಿರಲಿಲ್ಲ, ಅದನ್ನು ಎಲ್ಲ ಮಾಡಿಕೊಟ್ರು. ಅವು ನಾವೇನು ಕೇಳಿದ್ರು ಇದು ಮಾಡಿಲ್ಲ ಸರ್, ಎಲ್ಲ ನೀಟಾಗಿ ಮಾಡಿಕೊಟ್ಟವ್ರೆ.
ಎಲ್ಲ ಫೆಸಿಲಿಟಿ ಚೆನ್ನಾಗಿದೆ ಸರ್.
ಹ್ಞೂ
ಒಂದು ಬಾದ್ರೂ ಇಲ್ಲಿ ಮಾರ್ಕೆಟ್ ಆದರೆ ಎಲ್ಲ ನೂರಾರು ಜನಕ್ಕೆ ಅನುಕೂಲತೆ ಆಗುತ್ತೆ ಸರ್. ನಾವು ಅದ್ರ ಬಗ್ಗೆ ಸಾಕಷ್ಟು ಗಮನ ಹರಿಸ್ತೀವಿ ಸರ್.
ನಾವು ಅಧಿಕಾರಿಗಳು ಸರ್ ಒಂದ್ಸರಿ ಮೀಟಿಂಗ್ ಮಾಡಿ ಬಿಲ್ಡಿಂಗ್ ಆಗೋಕ್ಕಿಂತ ಮುಂಚೆ ನಾವು ಒಂದ್ಸರಿ ಆ ಕಡೆ ಮೈಸೂರು ರೋಡಲ್ಲಿ ಎಲ್ಲ ಇವ್ರು ಸಾಹೇಬ್ರು ಎಲ್ಲ ಸೇರ್ಕೊಂಡು ಈ ಬಿಲ್ಡಿಂಗ್ ಆಗೋದ್ಕಿಂತ ಮುಂಚೆನೆ ಸರ್ ನಾವು ಈ ಥರ ಹೂವು ಬೆಳೆಯೋ ರೈತರುಗಳಿದ್ದೀವಿ ಇಲ್ಲಿ, ನಮಗೆ ಹೋಲ್ಸೇಲ್ ಆಲ್ರೆಡಿ ನಮಗೆ ಮಾರ್ಕೊಡೋ ಮಾರ್ಕೆಟ್ ಮಾಡ್ಕೊಡ್ಬೇಕು ಅಂತ ಹೇಳಿ ಅವಾಗೆಲ್ಲ ಕೇಳ್ಕೊಂಡಿದ್ದೀವಿ ಸರ್.
ಇಲ್ಲ, ಇಲ್ಲಿ ಒಂದು ಮೀಟಿಂಗ್ ನಡೆಸಿದ್ವಿ, ಇಲ್ಲೊಂದು ಮೀಟಿಂಗ್ ನಡೆಸಿದ್ವಿ.
ಹ್ಞೂ
ಆಯ್ತು, ಆದ್ರೂ ಥರ ಇವಾಗ ನಮಗೆ ತಂದು ಮಾರೋದಕ್ಕೆ ನಮಗೆ ಹೊರಗಡೆ ಗಿರಾಕಿ ಬರೋಕ್ಕೆ ಅವಕಾಶ ಇಲ್ಲ.
ಯಾವುದೇ ಥರ ಇದನ್ನ ಸಹಕಾರ ಕೇಳಿದ್ರು ಮಾಡಿಕೊಟ್ಟಿದ್ದಾರೆ.
ಸರ್ ಇನ್ನೂ ಒಂದು ಚಿಕ್ಕ
ಹ್ಞೂ
ನೀ ಹೇಳ್ ಅದೇನೋ ಹೇಳ್ತಿದ್ದಾರೆ.
ಅಲ್ಲಿ ನಿನ್ನೆ ಮೊನ್ನೆ ನಿನ್ನೆ ಮೊನ್ನೆ ಎಲ್ಲ ನಡೆದಿದ್ದ ವಿಚಾರದಾಗೆ ಸ್ಟ್ರೈಕ್ ಮಾಡ್ತಿರೋ ರೈತರು ಯಾರು ಒಬ್ರು ಇಬ್ರು ಬಿಟ್ರೆ ಅಲ್ಲೆಲ್ಲ ಕೊಂಡ್ಕೊಳ್ಳೋರೆ ಜಾಸ್ತಿ ಮಾತಾಡಿ ಅವರೇ ಅದು ಅವ್ರು ಮಾತಾಡ್ತಿಲ್ಲ, ಇವ್ರನ್ನ ಮುಂದಕ್ಕೆ ತೇಳ್ಬಿಟ್ಟು ಅವರು ಇದು ಮಾಡ್ತಿದ್ದಾರೆ.
ಒಂದ್ ಮಾರ ನಾಲ್ಕು ಮಾರ ಅಳ್ಕೊಂಬರು
ಅಲ್ಲಿ ಅವ್ರದ್ದೇ ಜಾಸ್ತಿ ದಬ್ಬಾಳಿಕೆ ನಡೀತಿರೋದಲ್ಲಿ ಕೊಂಡ್ಕೊಳ್ಳೋರ್ದು. ಇಲ್ಲಿಗೆ ಬರ್ಬೇಕಲ್ಲ ಅಂತ
ಈಗ ಈಗ ರೈತರಿಗೆ ಮನವೊಲಿಕೆ ಮಾಡೋಂಥ ಕೆಲಸ ಆಗಬೇಕು.
ಆಗ್ಬೇಕಷ್ಟೇ.
ಹ್ಞೂ
ಅವರಿಗೆ ತಿಳುವಳಿಕೆ ಮಾಡಿದ್ರೆ ಅವ್ರು ಬಂದೇ ಬರ್ತಾರೆ.
ಹ್ಞೂ
ನೀಟಾಗಿ ಮಾಡ್ಕೊಟ್ಟಿದ್ದಾರೆ ಸರ್.
ಸ್ಪಂದಿಸವ್ರೆ ನಾವ್ ಹೇಳಿದ್ನೆಲ್ಲ ಕ್ಲೀನಾಗಿ ಸ್ಪಂದಿಸವ್ರೆ.
ಇಲ್ಲಿ ಇಲ್ಲಿ ಅಧಿಕಾರಿಗಳೆಲ್ಲ ಭಾಳ ಒಂದು ನೀಟಾಗಿ ಮಾಡ್ಕೊಟ್ಟಿದ್ದಾರೆ. ಅದರಲ್ಲೇನೊಂದಿಷ್ಟು ತಪ್ಪು ಮಾತಾಡಂಗಿಲ್ಲ ನಾವು.
ಸರ್ ಇನ್ನೊಂದು ಕೆಂಚಪ್ಪನಹಳ್ಳಿ ಒಡ್ರಟ್ಟಿ ಅಂತ ರಮೇಶ್ ಅಂತ ನಾವು ಓವಿ ಸಮಾಜದ ತಾಲೂಕು ಉಪಾಧ್ಯಕ್ಷರು.
ಇಲ್ಲೆಲ್ಲ ಇಲ್ಲಿ ಯಾವ್ದು ಪ್ರಾಬ್ಲಮ್ ಇಲ್ಲ.
ನಾವೇನು ಹೇಳ್ತೀವಂದ್ರೆ ಕೆಂಚಪ್ಪನಹಳ್ಳಿ ವಡ್ರಟ್ಟಿ ಅಂತಂದ್ರೆ ಸುಮಾರು ನಲ್ವ ನಲವತ್ತೈದರಿಂದ ಐವತ್ತು ಜನ ಹೂವು ಬೆಳಿತಾರೆ. ಚೆಂಡು ಹೂವು ಆಗಲಿ, ಪಚ್ಚೆ ಆಗಲಿ, ಮತ್ತೊಂದು ಇನ್ನೊಂದಾಗಲಿ ಬೆಳಿತಾರೆ.
ಪ್ರತಿಯೊಂದು ಜಾತಿನೂ ಹೂವು ಬೆಳೀತಾರೆ ಸರ್.
ಅಲ್ಲಿಂದ ಏನಂದ್ರೆ ಟೂ ವೀಲರಿಂದ ಎರಡು ಸತಿ ಹೂವು ಹೇಳಿದ್ರು ಮಾರ್ಕೆಟಿಂದ ತಾಂಬರ್ಬೋದು ನಾವು. ಸಿರಾದಲ್ಲಿ ಅಂತಂದ್ರೆ ಅನಾನುಕೂಲ ದೂರ ಆಗುತ್ತೆ. ಇಲ್ಲ ಒಬ್ರು ಬಡವರು ಇರ್ತಾರೆ, ಪೆಟ್ರೋಲ್ ಅಪೂಟ ಇರಲ್ಲ, ನೂರಾರು ಕಡೆ ಓಡಾಡ್ತಾರೆ, ಪೆಟ್ರೋಲ್ ಖಾಲಿ ಆಗೋದ್ರಿಂದ ಸಿರಾಕ್ ಹೋಗೋಕ್ಕಾಗೋದಿಲ್ಲ ದೂರ. ಅದರಿಂದೆಲ್ಲ ಡಿಸ್ಟೆನ್ಸ್ ಹತ್ರ ಇರೋದ್ರಿಂದ ಇಲ್ಲಿ ಒಂದು ಎರಡು ಕಿಲೋಮೀಟರ್ ಕೆಂಚಪ್ಪನಹಳ್ಳಿ ಆ ನಡ್ಕ ಬಂದಾದ್ರೂ ಎರಡು ಮೂರು ಸತಿ ಹೂವು ಬಿಡ್ತಾರೆ ಸರ್.
ನಡ್ಕೊಂಡ್ ಬಂದಾದ್ರೂ ಹೂವು ಮಾರ್ಕೊಂಡು ಹೋಗ್ಬೋದು.
ಅಪ್ಪ, ನೀನು ಹಿಂಗೆ ಹೇಳ್ತೀಗ ಮುಸ್ಲಿಟನಾಗ ಹೂವು ಬೆಳಿತಾರೆ, ಅವ್ರು ನನಗೆ ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ ಅಂತಾರಲ್ಲ, ಅವ್ರಿಗೇನು ಹೇಳ್ತೀರಾ?
ಸರ್ ಅವರು ಬಿಡ್ಬೋದು, ಏನೂ ಇಲ್ಲ. ಇವಾಗ ಹಾಗಲವಾಡಿಯಿಂದ ಇಲ್ಲಿ ಒಳ್ಳೆ ಫೆಸಿಲಿಟಿ ಇರೋದ್ರಿಂದಲೇ ಸರ್ ಇಲ್ಲಿ ಬರ್ತಾ ಇರೋದು.
ಅಲ್ಲ ಅದೆಲ್ಲ ಹಾಂ ಹಾಂ ಹ್ಞೂ
ಇವಾಗ ನಮ್
ಇನ್ನೊಂದು
ಮಾರ್ಕೆಟ್ ವ್ಯವಸ್ಥೆ ಚೆನ್ನಾಗಿದೆ ಸರ್, ಜನ
ಕೆಂಚಪ್ಪನಹಳ್ಳಿ ಮೂವತ್ತೈದರಿಂದ ನಲ್ವತ್ತು
ಇಲ್ಲಿ ಏನ್
ಬಂದ್ರೆ.
ನಲ್ವತ್ತು ಜನ ರೈತರು ಹೂವು ಬೆಳೀತಾರೆ.
ಬುದ್ಧಿವಂತರೇ ಬರ್ಬೇಕು, ಹೂವ ಹೂವು ತಗೊಂಡು ಅಂತ ಏನಿಲ್ಲ ಸರ್.
ಫೆಸಿಲಿಟಿ ಇರೋದ್ರಿಂದ ಇಲ್ಲಿ ಹತ್ರ ಅಂತ ತಗೊಂಬಂದ್ಬಿಡ್ತಾರೆ.
ಯಾರನ್ನ ಒಬ್ಬ ಚಿಕ್ಕ ಪಾಪು ಮಗು ಕಳ್ಸಿದ್ರು ಅವ್ರ ಬೆಲೆ ಸಿಗುತ್ತೆ ಅಲ್ಲಿ.
ಮತ್ತೆ ಸುತ್ತಮುತ್ತ ಹಳ್ಳಿ ಮೊನ್ನೆ ಹಾಗಲವಾಡಿಯಿಂದ ಹೂವು ಬಂದಿದೆ.
ಗೋಡನ್ ಮಾಡಿದೆ ಸರ್. ಇವತ್ತು ಹೋಗ್ಲಿಲ್ಲ ಅಂತಂದ್ರೆ ಬೇಕಾದ್ರೆ ರೈತರು ಮಾರ್ಕ್ ಮಾಲನ್ನ ಸರ್ಕಲ್ನ ಇಡೋಕೆ ಗೋಡನ್ ಮಾಡಿದೆ ಸರ್ಕಾರ, ಸ್ಟೋರೇಜ್ ಮಾಡಿದೆ.
ಗಾಡಿ ನಿಲ್ಸಕ್ಕೂ ಜಾಗ ಇಲ್ಲ ಸರ್ ಅಲ್ಲಿ.
ಸರಿ ಸರ್, ಇನ್ನೂ ಒಂದು ಯಾವಾಗಲೇ ಆಗಲಿ ರೈತರು ಹೂವು ತಂದ್ರೆ ರೈತರು ಹೂವು ಯಾವುದು ವೇಸ್ಟ್ ಮಾಡಲ್ಲ.
ಅಲ್ಲಿ ಎಲ್ಲಿ ಇಕ್ತಾರೆ ಸರ್ ರೈತರುಗಳು ವಾಪಸ್ ಅಣ್ಣ
ಇಲ್ಲಿ ಮಾರ್ಕೆಟಲ್ಲಿ ಉಳ್ಸೋಕ್ಕೂ ಹೋಗಲ್ಲ. ಅಷ್ಟೇ
ಅನಿವಾರ್ಯ ಆದ್ರೆ ಅಂತ ನಾನು, ಅನಿವಾರ್ಯ ಆದ್ರೆ.
ಅನಿವಾರ್ಯ ಆದ್ರೆ ಅನಿವಾರ್ಯ ಆದ್ರೆ ಒಳಗೆ ರೂಮ್ಗಳು ಇರ್ತವೆ, ರೂಮಲ್ಲಿ ಸೇಫ್ಟಿಯಾಗಿ ಇಟ್ಕೊಂತಾರೆ ಹೂವು. ರೈತರು ಹೂವು ಯಾರು ವೇಸ್ಟ್ ಮಾಡಲ್ಲ ಇಲ್ಲಿ. ಆದ್ರೆ ಇಲ್ಲೇ ವ್ಯವಹಾರ ಬಹಳ ಚೆನ್ನಾಗಿದೆ.
ಆಮೇಲೆ ಇನ್ನೊಂದು ಇನ್ನೊಂದು ಸರ್, ಹೂವನ ಅದನ್ನ ಬೇಕಾದ್ರೆ ಮಿಕ್ಕಿದ್ರೆ ಇವತ್ತು ಅಂಗಡಿಯರಿದ್ದವರು ಬೇಕಾದ್ರೆ ಅದನ್ನ ತೆಗೆದು ಬೇರೆ ಕಡೆ, ಇಲ್ಲ ದಾವಣಗೆರೆಗೆ ಆಗ್ಬೋದು, ಇಲ್ಲ ಬೆ ಬೆಳಗಾಂಗೆ ಆಗ್ಬೋದು, ಇಲ್ಲ ಚಿತ್ರದುರ್ಗಕ್ಕೆ ಆಗ್ಬೋದು, ಇಲ್ಲ ಉಳಿಯಾಗ ಆಗ್ಬೋದು, ಇಲ್ಲ ತುಮಕೂರ್ಗೆ ಆಗ್ಬೋದು, ಇಲ್ಲ ಬೆಂಗಳೂರಿಗೆ ಆಗ್ಬೋದು, ಇಲ್ಲ ತಿಪ್ಟೂರ್ಗೆ ಆಗ್ಬೋದು, ಅದನ್ನೆಲ್ಲ ಸರಕು ಸಾಗಣೆ ಮುಖಾಂತರ ಕಳಿಸ್ತಾರೆ ಸರ್. ಅಂಗಡಿಯರೇ ಕೊಂಡ್ಕೊಂಡು ಬೇಕಾದ್ರೆ ಕಳಿಸ್ತಾರೆ. ಎಲ್ಲ ಹೊರಗಡೆ ಇರ್ತಾರೆ ಸರ್, ಅಲ್ಲೂ ವ್ಯಾಪಾರ ಆಗುತ್ತಲ್ಲ ಸರ್.
ಅಲ್ಲಿ ಹೋ ಅಲ್ಲಿ ಹುಡಿಕೊಂಡು ಹೋದೇ ಹೋಗ್ತಾರೆ.
ಹಂಗೆ ಅವ್ರು ಅದನ್ನ ರೈತರುಗಳಿಗೆ ಮನವರಿಕೆ ಮಾಡ್ತಾರೆ.
ಅಲ್ಲ, ಈಗ ನೋಡಿ.
ಅವ್ರಿಗೆ ಬಂದರೆ ಅವ್ರಿಗೆ ಎಲ್ಲ ಥರವಾದ್ದು ಇದು ಇದಾಗುತ್ತೆ.
ಸ್ಪೆಷಾಲಿಟಿ ಇರುತ್ತೆ, ಯಾವುದೇ ಒಂದು ತೊಂದರೆ ತಾಪತ್ರ ಇಲ್ಲ ಸರ್ ರೈತರುಗಳಿಗೆ.
ಅಲ್ಲಿ ತಗೊಂಡೋಗೋರ್ಗೆ ಏನು ತೊಂದರೆ ಇಲ್ಲ, ಯಾರಿಗೂ ಅನ್ಯಾಯ ಆಗಲ್ಲ.
ಮಾರಿದ ಸಮೇತ ಯಾವುದು ಉಳಿಯಲ್ಲ.
ಇಲ್ಲಿ ಮೇನು ತಗೊಂಡೋಗೋರ್ಗೂ ಅನ್ಯಾಯ ಆಗಲ್ಲ, ತಂದಿರೋರ್ಗೂ ಅನ್ಯಾಯ ಆಗಲ್ಲ.